ಎಲ್ರಿಗೂ ನಮಸ್ಕಾರ. ಇದೇ ಮೇ ಹದಿನಾರನೇ ತಾರೀಕು ಆ, ನಮ್ಮ the cinema release ಆಗ್ತಾ ಇದೆ, ಎಲ್ರಿಗೂ ಗೊತ್ತಿರೋ ಹಾಗೆ. ಆ, ಇದು ಇನ್ನೂ ಒಂದಷ್ಟು ಜನಕ್ಕೆ ಗೊತ್ತಾಗಬೇಕು ಅಂತಂದ್ರೆ ಆ, ಅದ್ರ ಸಾಧ್ಯತೆಗಳನ್ನ ನೀವೇ ಆ, ತೋರಿಸ್ಕೊಡ್ಬೇಕು. ಆ, ನಿಮ್ಮೆಲ್ಲರೂ ಸಹಕಾರ ಬೇಕು, ಪ್ರೋತ್ಸಾಹ ಬೇಕು. ತುಂಬಾ ಪ್ರೀತಿಯಿಂದ ಮಾಡಿದಂಥ ಸಿನಿಮಾ. ಎಲ್ಲರೂ ಹೇಳಿರೋ ಹಾಗೆ ಅವ್ರು ಬಂದು ಸಿನಿಮಾ ನೆರೇಟ್ ಮಾಡಿದ ಕೂಡಲೇ ನನಗೆ ಫಸ್ಟು ಆಕರ್ಷಕ ಅಂತ ಅನ್ಸಿದ್ದೆ ಕಾಡ್ನಲ್ಲಿ ತೆಗೆಯೋದು ಅಂತ. ಅದ್ರ ಜೊತೆಗೆ ಹೇಳೋದು ಹೇಳಿದ್ದಾರೆ, ಹೇಗೆ ಇದನ್ನ ಶೂಟ್ ಮಾಡಬಹುದು ಅನ್ನೋ ಒಂದು ಆ, ಆತಂಕ ಇತ್ತು. ಆದ್ರೆ ಯಾವಾಗ ಆ, ಅದ್ರ ಸಿನಿಮಾ ತಂಡದ ಜೊತೆಗೆ ಇದ್ದಾಗ ಆ, ಅಲ್ಲಿರೋ ಎಲ್ಲ ಸಹ ಕಲಾವಿದರು, ಎಲ್ಲ ಹಿರಿಯ ಕಲಾವಿದರು, ಟೆಕ್ನಿಕಲ್ ಟೀಮ್ ಆಗಬಹುದು, ಎಷ್ಟು ಚೆನ್ನಾಗಿ ಆ, ಸಹಕಾರ ಕೊಡ್ತಾ ಇದ್ರು, ಆ, ಆ, ತುಂಬಾ ಇನ್ವೆಸ್ಟೆಡ್ ಆಗಿದ್ರು. ಅಷ್ಟು ಜನರು ಕೂಡ ಆ, ನಾವು ಬೇರೆ ಅಥವಾ ಟೆಕ್ನಿಕಲ್ ಟೀಮ್ ಬೇರೆ ಅನ್ನೋ ಥರ ಇರಲಿಲ್ಲ. ಪ್ರತಿಯೊಬ್ರು ಕೂಡ ಪ್ರತಿಯೊಬ್ಬರಿಗೂ ಸಹಕಾರ ಕೊಟ್ಕೊಂಡು ಆ, ನಮ್ಮ ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅನ್ನೋ ರೀತಿಲೇ ಕೆಲಸ ಮಾಡ್ಕೊಂಡು ಬಂದಂತಹ ಸಿನಿಮಾ ಇದು. ಯಾವಾಗ ಆ, ಮೊದಲನೇ ಟ್ರೈಲರ್ ರಿಲೀಸ್ ಆಯ್ತು ಅವಾಗಲೇ ನನಗೆ ಅನ್ನಿಸ್ತು, ಇವರು ವಿನಯ್ ಅವರು ಬಂದು ನರೇಟ್ ಮಾಡಿದಾಗ ಹೇಳಿದಂತಹ ಒಂದು ವಿಷನ್ಗಿಂತ ನೂರು ಪಟ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಅನ್ನೋ ಥರ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತು ನನಗೆ. ಆದ್ರೆ ಇದು ಇನ್ನೂ ಆ, ಬಹಳಷ್ಟು ಜನಕ್ಕೆ ಗೊತ್ತಾಗಬೇಕು, ಎಲ್ಲ ಕನ್ನಡಿಗರು ಕೂಡ ಇದನ್ನ ನೋಡ್ಬೇಕು ಆ, ಅನ್ನೋ ಒಂದು ಮನವರಿಕೆ ಹಾಗೆ ರಿಕ್ವೆಸ್ಟ್. ಹಾಗಾಗಿ ಮರೀದೆ ಆ, ನೋಡಿ. ಆ, ಮೇ ಹದಿನಾರನೇ ತಾರೀಕು ನಿಮ್ಮೆಲ್ಲರೂ ಪ್ರೋತ್ಸಾಹ ಸಹಕಾರ ನಮ್ಮ ಇಡೀ ತಂಡಕ್ಕೆ ಬೇಕು ಅಂತ ನಾನು ಕೇಳ್ಕೊತೀನಿ. ಧನ್ಯವಾದ. ಆ, ನನಗೆ ಏನಂತ ಹೇಳಿದ್ರೆ, ಆಮ್, ಇಡೀ ಸಿನಿಮಾ ಆಕ್ಚುಲಿ ಒಂದು ಚೇಂಜ್ ಓವರ್ ಪಡ್ಕೊಳ್ಳೋದೆ ಆ, ನನ್ನ ಒಂದು ಪಾತ್ರದಿಂದ ಅಂತ, ನನ್ನ ಹಾಗೆ ಅವರ ಪಾತ್ರದಿಂದ ಅಂತ. ಏನೋ ಒಂದು ಸಣ್ಣ ಅವಘಡ ಆಗುತ್ತೆ ಇಡೀ ಕಾಡಿನಲ್ಲಿ. ಆ ಅವಘಡನೇ ಇಡೀ ಸಿನಿಮಾ ಉದ್ದ ನಡ್ಕೊಂಡು ಹೋಗುವಂಥದ್ದು, ಒಂದು ಹುಡುಕಾಟ, ಆ, ಒಂದು ಕಾತರ ಎಲ್ಲ ಆಗುವಂಥದ್ದು. ಆ, ಪ್ರೀತಿ ಅಂತ ಏನಿದೆ, ಅವಳು ಬೇಸಿಕಲಿ ಒಂದು ಅಪ್ಪ ಅಮ್ಮ ಇಲ್ಲದೆ ಇರೋ ಹುಡುಗಿ ಆಗಿದ್ದಿರ್ತಾಳೆ. ಹಾಗಾಗಿ ಅವಳಿಗೆ ಪ್ರೀತಿ ಏನಂತಿದೆ ಸಿಗೋ ಹುಡುಗನಿಂದಲೇ ಸಿಗಬೇಕು ಅನ್ನೋ ಒಂದು ಆಸೆ ಇದ್ದಿರುತ್ತೆ. ಅದು ಅವ್ನ ಹುಡುಗನೆಲ್ಲ ಅವಳು ಕಾಳೋದಕ್ಕೆ ಇಷ್ಟಪಡ್ತಾ ಇರ್ತಾಳೆ. ಇದ್ರ ಮಧ್ಯೆನೇ ಒಂದಷ್ಟು ಟ್ವಿಸ್ಟ್ಗಳೆಲ್ಲ ಬರ್ತಾ ಹೋಗುತ್ತೆ. ಇದೇನಂತಂದ್ರೆ ಅವಳು ಆ ಸಂದರ್ಭಕ್ಕೆ ಸರಿಯಾಗಿ ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡ್ತಾಳೆ, ಆ, ಒಂದಷ್ಟು ಸಮಯಗಳಲ್ಲಿ ರಿಯಾಕ್ಟ್ ಮಾಡಕ್ ಆಗದೆ ಇರುವಂತ ಸ್ಥಿತಿಗೆ ಅವಳು ತಲುಪ್ಬಿಟ್ಟಿರ್ತಾಳೆ. ಆ, ಈ ಸಂದರ್ಭದಲ್ಲಿ ಏನೇನ್ ನಡೆಯುತ್ತೆ, ಏನೇನ್ ಸವಾಲುಗಳನ್ನ ಅವ್ರು ಅವಳು ಎದುರಿಸ್ಬೇಕಾಗುತ್ತೆ ಅಂತ ಅನ್ನೋದೇ ಇಡೀ ಸಿನಿಮಾ. ನಾನು ಮೌನಿ, ನೀನು ಮೌನಿ, ನ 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 ನಾ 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 ಲ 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 ಲ.
Beautiful, thank you. ಒಂದೇ ಒಂದು ಲಾಸ್ಟ್ ಥಿಂಗ್, ಅಪ್ಪ ಬಂದಿದ್ದಾರೆ, ಏನ್ ಹೇಳ್ತೀರಾ ಅಪ್ಪನ್ಗೆ?
ಅದೇ ಅವರೇ ಹೇಳೋ ಹಾಗೆ ಪಾಪ ಅವರು ಏನು ಪ್ಲಾನ್ ಇರ್ಲಿಲ್ಲ ಅವ್ರಿಗೆ. ಇವತ್ತು ಶೂಟಿಂಗ್ ಇದ್ದಿದ್ರೆ ಬರೋದಕ್ಕೆ ಪಾಪ ಆಗ್ತಿದ್ದಿಲ್ಲ. ಆದ್ರೆ ತುಂಬಾ ಅವರು ಜೊತೆಗಿರ್ಬೇಕು, ನ- ಬರ್ತೀನಿ, ಟೀಮ್ ಜೊತೆ ಇರ್ಬೇಕು ಅಂತ ಬಂದ್ರು. ಅವ್ ಅವ್ರಿಗೆ ಯಾವಾಗ್ಲೂ ಥ್ಯಾಂಕ್ಫುಲ್ ಆಗಿರ್ಲೇಬೇಕು. ಅದ್ ಎಷ್ಟ್ ಸತಿ ಹೇಳೋದಂತ ಹೇಳಿಲ್ಲ ಅಷ್ಟೇ.